ಸರ್, ಈಗ ಬಯಲು ಸೀಮೆಯಲ್ಲಿ ನಾವು ಗಮನಿಸಿದ ಹಾಗೆ ಬಯಲು ಮಲ ವಿಸರ್ಜನೆ ಅತಿ ಹೆಚ್ಚು. ಇಲ್ಲಿ ನಾವು ಪ್ರವಾಸ ಮಾಡಿದಾಗೆಲ್ಲ ಬೆಳಗಿನ ಜಾವ, ಅದರಲ್ಲೂ ಮಹಿಳೆಯರು ಪಾಪ ಹಿಡ್ಕೊಂಡು ಹೋಗೋದು ನೋಡಿದ್ವಿ. ಇದ್ರ ಭಾಗವಾಗಿ ತಾವೇನಾದ್ರು ಕೆಲಸ ಮಾಡಿದ್ದೀರಾ ಸರ್?
ಮಾಡಿದ್ದೇವೆ. ನಾವು ಆ 22 ಈ ಧಾರವಾಡದ ಅಂತ ಹೇಳ್ತೇವೆ, ಉತ್ತರ ಕನ್ನಡದಲ್ಲಿ ಬೇಡ, ಧಾರವಾಡದ ಹಳ್ಳಿಗಳಲ್ಲಿ 22 ಹಳ್ಳಿಗಳಲ್ಲಿ ನಾವು ಬೇಸ್ ಲೈನ್ ಅಂತ ಅಂತೀವಿ. ಸ್ಟಾರ್ಟ್ ಮಾಡಿದಾಗ ಏನಿತ್ತು ಅಂತ ತಿಳ್ಕೊಳ್ಬೇಕಲ್ಲ, ಏನು ಬದಲಾವಣೆ ಅಂತ ಅರ್ಥ ಮಾಡ್ಕೊಳ್ಬೇಕಲ್ಲ. 1% ಮನೆಯಲ್ಲಿ ಟಾಯ್ಲೆಟ್, ಅಂದರೆ 100 ಮನೆ ಇದ್ದರೆ ಒಂದು ಮನೆಗೆ ಟಾಯ್ಲೆಟ್ ಇತ್ತು. ನಾವು ತುಂಬ ಕೆಲಸ ಮಾಡಿದ್ವಿ ಅದರಲ್ಲಿ. ಏನು ಅವ್ರ ಹತ್ರ ಮನೆ ಕಟ್ಸೋ, ಟಾಯ್ಲೆಟ್ ಕಟ್ಸೋದು, ಆಮೇಲೆ ಸರ್ವೋದಯ ಮಹಾಸಂಘ ಆದಮೇಲೆ ಅದರ ಮೂಲಕ ಟಾಯ್ಲೆಟ್ ಕಟ್ಟಲಿಕ್ಕೆ ಬಡ್ಡಿ ರಹಿತವಾದಂಥ ಸಾಲ ಕೊಡಿಸೋದು ಇತ್ಯಾದಿ ಎಲ್ಲ ಮಾಡಿದ್ವಿ. ನಾವೀಗ 25 ವರ್ಷದ ಹಿಂದೆ ಕೆಲಸ ನಿಲ್ಲಿಸಿದಾಗ 1% ಇದ್ದದ್ದು 35%ವರೆಗೆ ಬಂತು.
ಬಂದಿದೆ.
That is good, but that is not good enough.
Enough, yes.
ಅದೇ ಹೇಳೋದು ನೀವು. ಮತ್ತೆ ಇನ್ನೊಂದಿದೆ, ಭಾರತದಲ್ಲಿ ಟಾಯ್ಲೆಟ್ ಕಟ್ಟಿದ 100 ಟಾಯ್ಲೆಟ್ ಕಟ್ಟಿದ್ರೆ 42 ಟಾಯ್ಲೆಟ್ಗಳನ್ನ ಜನ ಬಳಸುವುದಿಲ್ಲ.
ಹೌದಾ, ಅದು ಬಳಸುವ ಒಂದು ಇದೇ ಇಲ್ಲ ಅವರಿಗೆ.
ಹೌದು. ಅದನ್ನು ನಾನು ಅದೇ ಕೆಲಸವನ್ನೇ ಬೇರೆ ಹಳ್ಳಿಗಳಲ್ಲಿ ಮಾಡಿದೆ. ನೀರು ಮತ್ತು ನೈರ್ಮಲ್ಯದ ಫೆಲೋಗಳನ್ನ ಆಯ್ಕೆ ಮಾಡಿ, ಎಲ್ಲರೂ ಪೋಸ್ಟ್ ಗ್ರಾಜ್ಯುಯೇಟು, ಹಳ್ಳಿಯಲ್ಲಿ 24/7 ಉಳ್ಕೊಳ್ಬೇಕು, ಒಂದು ವರ್ಷ ಉಳ್ಕೊಳ್ಬೇಕು. ಅಲ್ಲಿ ಬರೀ ಟಾಯ್ಲೆಟ್ ಕಟ್ಟೋದು, ಕುಡಿಯೋ ನೀರಿನ ಸಲುವಾಗಿ ಕೆಲಸ ಮಾಡಬೇಕು ಅಂತ ಅವ್ರು ಮಾಡಿದ್ರು. ಆಗ ನಾವು ಅದಾದ್ಮೇಲೆ ಅಧ್ಯಯನವನ್ನು ಮಾಡಿದ್ರು. 3 ತಿಂಗಳ ಇಬ್ಬರು ಇಟ್ಕೊಂಡು ಅಧ್ಯಯನ ಮಾಡಿದ್ದೆ. ಮಾಡಿ ನೋಡಿದ್ರೆ 100% ಫ್ಯಾಮಿಲೀಸ್ ಟಾಯ್ಲೆಟ್ ಉಪಯೋಗಿಸ್ತಾ ಇದ್ದಾರೆ.
ಹಾ ಹಾ
85% ಫ್ಯಾಮಿಲೀಸಲ್ಲಿ ಎಲ್ಲರೂ ಟಾಯ್ಲೆಟ್ ಅನ್ನು ಉಪಯೋಗಿಸ್ತಾ ಇದ್ದಾರೆ. ಉಳಿದ 15% ಗಂಡಸರು ಎಲ್ಲೋ ಹೊಲಕ್ಕೋ ಎಲ್ಲ ಹೋಗ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ, ನಮಗೆ ಬೇಕಾಗಿರುವುದು ಬರೀ ಹಣ, ಹಣ ಕೊಟ್ಟರೆ ಎಲ್ಲ ಆಗ್ತದೆ ಅಂತ ಅಭಿವೃದ್ಧಿ ಸೆಕ್ಟರಲ್ಲಿ ಇದೆಯಲ್ಲ, ತಪ್ಪು. ನಮಗೆ ಬೇಕಾಗಿ, ಹಳ್ಳಿಗರಿಗೆ ಬೇಕಾಗಿರುವುದು ನೀವು ನಮ್ಮವರು, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿ ಅವರ ಜೊತೆಗೆ ಕುಳಿತುಕೊಂಡು ಸಾಮಾಜಿಕ ಒಳಸುರಿ ಅಂತ ಹೇಳ್ತೀವಿ ನಾವು. ಅದು ಬೇಕಾಗಿದೆ. ಅದು ಇಲ್ಲ, ಹಣ ಕೊಟ್ಟು ಮಾಡ್ಕೊಳ್ರು ಮಾಡ್ಕೊಳ್ರು ಅಂತಂದ್ರೆ ಅದು ಇನ್ನಷ್ಟು ಕೆಟ್ಟು ಹೋಗ್ತದೆ ಸಮಾಜ. ಇವತ್ತು ಆಗ್ತಾ ಇರೋದು ಬಹಳ ಕಡೆಗೆ ಅದೇ.
ಸರ್, ಈಗ ಈ ಥರದೆಲ್ಲ ಕೆಲಸ ನೀವು ಮಾಡ್ತಾ ಇದ್ದ ಗಮನಿಸಿದ್ರೆ ನಿಮ್ಮಲ್ಲಿ ಒಬ್ಬ ಗಾಂಧಿಯ ಇನ್ಫ್ಲುಯೆನ್ಸ್ ಇದ್ದಂಗೆ ಕಾಣುತ್ತೆ, ಅದು ಫಿಲಾಸಫರ್ ಇನ್ಫ್ಲುಯೆನ್ಸ್ ಇದ್ದಂಗೆ ಕಾಣುತ್ತೆ, ಹಿಸ್ಟಾರಿಯನ್ ಅವರ ಇನ್ಫ್ಲುಯೆನ್ಸ್ ಇದ್ದಂಗೆ ಕಾಣುತ್ತೆ. ಸೊ ಅದ್ರ ಬಗ್ಗೆ ಒಂಚೂರು ಹೇಳಕ್ಕೆ ಸಾಧ್ಯ ಆಗುತ್ತೆ ಸರ್?
ನನಗೆ ಇನ್ಫ್ಲೂಯೆನ್ಸ್ ಅಂತಂದ್ರೆ ಓಕೆ ಇದೆ, ಗಾಂಧಿ ಇನ್ಫ್ಲೂಯೆನ್ಸ್ ಇದೆ, ಫಿಲಾಸಫರ್ಸ್ ಬೇಕಾದಷ್ಟು ಜನರ ಇನ್ಫ್ಲೂಯೆನ್ಸ್ ಇದೆ.
ಹಾಂ ಹಾಂ ಹಾಂ
ಬಟ್ ನಾನು ನನ್ನ ವಿಚಾರಗಳು ನನ್ನವೇ.
ಸ್ವಂತದ್ದು.
ಅಂದ್ರೆ ನಾನು ಯಾರು ಅನುಯಾಯಿ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ನನ್ನ ಎಲ್ಲ ದೃಷ್ಟಿಯಲ್ಲೂ ನಾನು ನನ್ನದೇ ವಿಚಾರದವನು. ನಾನು ಅದನ್ನು ಎಲ್ಲೆಲ್ಲಿ ನನಗೆ ಬಂದಿದೆ ಅಂತ ಹೇಗೆ ಹೇಳೋದು? ನನ್ನ ತಂದೆಯವರಿಂದ ಯಾವ್ದು ಬಂತು, ನನ್ನ ತಾಯಿಯಿಂದ ಯಾವ್ದು ಬಂತು, ನನ್ನ ಅಣ್ಣನಿಂದ ಯಾವ್ದು ಬಂತು, ನಮ್ಮ ಹಳ್ಳಿಯಿಂದ ಯಾವ, ಎಲ್ಲ ಕಡೆಯಿಂದ ನೆನಪು ಬಂದೆ. ನಿಮ್ಮಿಂದ ಏನು ಬಂತು ನನಗೆ? ಬಂದಿರತ್ತೆ ಇವೆಲ್ಲ. ಇದು ಮತ್ತು ನಮ್ಗೆ ಗೊತ್ತಾಗುದಿಲ್ಲ ಯಾವ್ದು ಎಲ್ಲಿಂದ ಬಂತು ಅಂತ ಗೊತ್ತಾ.
ಅವೆಲ್ಲ ಪರಸ್ಪರ.
ನಾನು ಅದೇ ಹೇಳ್ದಲ್ಲ, ಇಲ್ಲಿಯ ಹೆಣ್ಣು ಮಕ್ಕಳು ನನಗೆ ಕಣ್ಣೀರು ಹಾಕೋದು ಕಲಿಸಿದ್ರು. ಗಂಡಸಾಗಿ ಕಣ್ಣೀರಿಟ್ಟು ಹೆಮ್ಮೆ ಪಟ್ಟಿದ್ದೇನೆ ನಾನು. ಇಲ್ಲಾಂದ್ರೆ ಗಂಡಸರು ಕಣ್ಣೀರು ಹಾಕಿದ್ರೆ ಆದ್ರೆ ಕಣ್ಣೀರು ಹಾಕೋದು ಅಂದ್ರೆ ಒಂದು ಭಾವನೆಯನ್ನ ಕಣ್ಣೀರಿನ ಮೂಲಕ ಪ್ರಕಟ ಮಾಡುವುದು, ಅದು ಒಂದು ರಸಾಸ್ವಾದನೆಯ, ಅದಕ್ಕೊಂದು ರಸ ಇದೆ ಆ ಸನ್ನಿವೇಶ.
ಹೌದು ಹೌದು ಹೌದು.
ಆ ಸನ್ನಿವೇಶ ನನ್ನನ್ನು ತಟ್ಟುತ್ತಾ ಇದೆ, ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಅನ್ನೋದು, ನಾನು ಬೆಟರ್ ಮನುಷ್ಯ ಆದೆ ಅಂತ ಅನ್ನೋದನ್ನ ನಾನು ಹೇಳಿ, ಅದೇ ಇಲ್ಲಿ ಹೆಣ್ಮಕ್ಳು ಹೇಳ್ಕೊಟ್ಟಿದ್ದಾರೆ ನನಗೆ. ನಾನು ಅದೇ ಹೇಳ್ತೀನಿ, ನಾವೆಲ್ಲ ನಮ್ಮ ಸೆನ್ಸಿಬಿಲಿಟೀಸ್ ಅನ್ನ ಡಿವೈಡ್ ಮಾಡ್ಕೊಂಡು ಪಾರ್ ಮಾಡ್ಕೊಂಡು, ಗಂಡಸರು ಧೈರ್ಯ, ಶೌರ್ಯ ಇತ್ಯಾದಿ ಇತ್ಯಾದಿ ಏನಿಲ್ಲ ನಂಬಬಾರ್ದು ಹೆಣ್ಮಕ್ಳು. ಇದೆಲ್ಲ ಗಂಡಸರಿಗೆ ಹೇಳ್ಕೊಟ್ಟಿದ್ದಾರೆ. ಹೆಣ್ಮಕ್ಳಿಗೆ ತ್ಯಾಗ, ಪ್ರೀತಿ, ವಿಶ್ವಾಸ, ಇದೆಲ್ಲ ಅವ್ರಿಗೆ ಹೇಳ್ಕೊಟ್ಟು, ನಿಮ್ದು ಇದು ಪಾಲು, ಇದು ಅವ್ರ ಪಾಲು, ಹಾಗೆ ಮಾಡಿಕೊಂಡು ಗಂಡಸರಿಗೆ ಪ್ರೀತಿ ಮಾಡ್ಲಿಕ್ಕೆ ಕೊಡೋದಿಲ್ಲ. ಅಂದ್ರೆ ಗಂಡಸರಿಗೆ ವಿಶ್ವಾಸ ಇಲ್ಲ, ನಾವು ನಾವು ಎಲ್ಲ ವಿಶ್ವಾಸ ಮಾಡೋದಿಲ್ಲ ಅಂತ ಹೇಳಿದ್ರೆ ಗಂಡಸರನ್ನು ತಂದಿಟ್ಟಿದ್ದೀವಿ. ವಿಶ್ವಾಸ ಬರಬೇಕು. ನಂಬಿಕೆ ಕೆಟ್ಟವರಿಲ್ಲ ಅಂತ ನಾನಂತೂ ನಂಬ್ತೇನೆ. ಯಾಕೆಂದ್ರೆ ನೀವು ಅದು ಸಮಾಜ ಕಟ್ಟಲಿಕ್ಕಿರುವ ಭೂಮಿಯೇ ವಿಶ್ವಾಸ. ವಿಶ್ವಾಸ ಅಂದ್ರೆ ಸಮಾಜ ಹೇಗೆ ಕಟ್ತೀರಿ ನೀವು? ಬಹಳ ಕಷ್ಟ ಇದೆ.
ಸೊ ಅದೇ ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಸ್ವಲ್ಪ ಎಡದಾರಿಯ ಇನ್ಫ್ಲುಯೆನ್ಸ್ ಇದ್ದಂಗೂ ಕಾಣುತ್ತೆ. ಯಾಕಂದ್ರೆ ನಮ್ಮ ಮನೇಲೆ ಬಂದಾಗ ಡಿ ಡಿ ಕೋಸಾಂಬಿ ಅವರ ಪುಸ್ತಕ ಇತ್ತು. ಅವಾಗ ನೀವು ನನಗೊಂದು ಪಿ ವಿ ಕಾಣೆಯವರ ಬಗ್ಗೆ ಒಂದು 5 ನಿಮಿಷ ಪಾಠ ಮಾಡಿದ್ರಿ. ಸೊ ಆ ಎಡಧಾರೆಯ ಮತ್ತು ಅಂಬೇಡ್ಕರ್ ಅವರ ಇನ್ಫ್ಲುಯೆನ್ಸ್ ಅಥವಾ ಆ ಥರದ ಒಂದು ಇದೆಯೇ ಅಂತ
ನಾನು ಈಗ ಈ ಹಳ್ಳಿಗಳಲ್ಲಿ ಕೆಲಸ ಮಾಡುವಾಗ ನಾವು ಯಾವ ಸಿದ್ಧಾಂತವನ್ನು ನಾವು ಇಟ್ಕೊಳ್ಳೋದು. ಯಾಕೆ ನಾವು ಎಲ್ಲರನ್ನು, ನಾನು ಕಾಲೇಜಲ್ಲಿದ್ದಾಗ ನನಗೆ ನಾನೊಬ್ಬ ಸೋಷಿಯಲಿಸ್ಟಿಕ್, ಅದು ಇತ್ತು.
ಸರಿ, ಸರಿ, ಸರಿ.
ನನಗೆ ಬಡತನವನ್ನ ಇಟ್ಕೊಂತ ಕಲಿಸಿದ್ದಾರೆ. ಹಣವನ್ನ ಸಂಶಯ, ನಾನು ಈಗಲೂ ಹಣವನ್ನ ಸಂಶಯದಿಂದ ನೋಡ್ತೇನೆ. ಒಂಥರ ವ್ಯಸನ ಆಗ್ಬಿಟ್ಟಿದೆ ನನಗೆ ಹಣವನ್ನ ಸಂಶಯ.
ಸಂಶಯದಿಂದ ನೋಡಿ.
ಸಂಶಯದಿಂದ ಹಣವಂತರು ಅಂತಂದ್ರೆ ಅಂತ ಅಂತೀನಿ ನಾನು.
ಅಂದ್ರೆ ಬೇಂದ್ರೆ ಅವರ ಕುರುಡು ಕಾಂಚಾಣ
ನನಗೆ ಇದೆ, ಅದು ಏನ್ ಮಾಡ್ಲಿಕ್ಕೂ ಆಗುದಿಲ್ಲ ಅದು. ಅದು ನನ್ನ ಮನೋಭೂಮಿಕೆಯಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಆ ದೃಷ್ಟಿಯಿಂದ ನಾನು ಎಡ ವಿಚಾರದವನು ಅಂತ ನೀವು ಹೇಳ್ಬೋದು. ಆದರೆ ನಾನು ಕಾನ್ಶಿಯಸ್ಲಿ ಎರಡಕ್ಕೂ ನಾನು ಮತ್ತೆ ಸಿದ್ಧಾಂತಗಳ ಒಂದ್ಸಲ ಸಿದ್ಧಾಂತಗಳನ್ನು ನಮ್ಮ ಓಶೋ ಹೇಳಿದ ಮಾತು ನನಗೆ
ಹಾಂ, ಹೇಳಿ.
ನೀವು ಎಡ ಸಿದ್ಧಾಂತದವರು ಆದರೂ ಬಲ ಎಡ ನಾನು ಯಾಕೆ ಕ್ಲಿಯರ್ ಇಟ್ಕೊಳ್ತೀನಿ ಅಂದರೆ, ಸಿದ್ಧಾಂತಗಳು ಅಂದರೆ ಐಡಿಯಾಲಜೀಸ್ are like windows ಅಂತ.
Like windows, yes.
They will show you the truth, but they also separate you from the truth. ದಾರಿ ಅಲ್ಲ ಅದು ಟ್ರುತ್ತಿಗೆ, ಅವು ತೋರಿಸ್ತವೆ ಅಷ್ಟೇ, ಬಟ್ ದಾರಿ ಬೇರೆ ಎಲ್ಲ ಇರ್ತದೆ, ಸಿದ್ಧಾಂತಗಳಲ್ಲಿ ಇರುವುದಿಲ್ಲ ಅಂತ ಅವರು ಮಾತು.
It's a good philosophy ಬಿಡಿ.
ನಾನು ಹೇಳೋದು, ನನಗೆ ಸಿದ್ಧಾಂತ ಒಳ್ಳೆಯದು ಕೆಟ್ಟದ್ದು ಅಂತಿಲ್ಲ. ಸಮಾಜದಲ್ಲಿ ಎಲ್ಲ ವಿಚಾರಧಾರೆಯವರು ಇದ್ದಾರೆ, ನನಗೆ ಎಲ್ಲರೂ ಬೇಕು. ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿ ನಾನು ಕೆಲಸ ಮಾಡಬೇಕಾಗುತ್ತೆ. ಈಗ ಬಡವರ ಜೊತೆಗೆ ಕೆಲಸ ಮಾಡೋದು ಎಡಪಂಥೀಯ ಅಂತಂದ್ರೆ ನಾನು ಎಡಪಂಥೀಯ. ಬಡವರ ಜೊತೆಗೆ ಕೆಲಸ ಮಾಡೋದು ಬಲಪಂಥೀಯ ಅಂದ್ರೆ ನಾನು ಬಲಪಂಥೀಯ. ನನಗೇನು ಬೇಕಾಗಿಲ್ಲ, ನಾನು ಬಡತನದ ವಿರುದ್ಧ ಕೆಲಸ ಮಾಡೋದು.
ಬಡವರ ಪ್ರಶ್ನೆ ಅಷ್ಟೇ.
ಅದು ತುಂಬಾ ಮೊದಲ. ಗಿಡ ನೆಟ್ರೆ ಬರೀ ಗಿಡ ನೆಡಬೇಕು ಅಂತ ನೆಡುವುದಿಲ್ಲ, ಬಡವರಿಗೆ ಏನು ಉಪಯೋಗ ಅಂತ ನೋಡ್ಕೊಂಡು ಅಂತ ನೆಡ್ತೀನಿ ಹೊರತು ಬರೇ ಗಿಡ ನೆಡಬೇಕು, ನೀವೆಲ್ಲ ಗಿಡ ನೆಡಿರಿ, ನೀವೆಲ್ಲ ನೀರು ಹಿಡೀರಿ ಮತ್ತು ನನ್ನ ಹೆಸರು ಬರ್ತದೆ. ಮೊದಲಿನಿಂದಲೂ ಹೆಸರನ್ನ ನಾನು ದೂರ ಇಟ್ಕೊಂಡೆ ಕೆಲಸ ಮಾಡಿದ್ದೇನೆ. ಇದೊಂದು ಸೈದ್ಧಾಂತಿಕವಾಗಿ ನಾನು ಅದಕ್ಕೆ ಪಾಲಿಸ್ತೇನೆ. ಪೇಪರಿಗೆ ಹೋಗುವುದಿಲ್ಲ ನಾನಾಗಿ, ಪಾಲಿಟಿಷಿಯನ್ಸ್ ಹತ್ರ ಹೋಗುವುದಿಲ್ಲ, ನನಗೊಂದು ಇಂಥದ್ದೊಂದು ಕೆಲಸ ಆಗಬೇಕು ಅಂತ ಹೇಳುವುದಿಲ್ಲ. ಮತ್ತೆ ಸುನಂದನಂತ ಹೆಂಡತಿ ಸಿಕ್ಕಿದ ಮೇಲೆ ನನಗೆ ಆಸ್ತಿ ಬೇಡ, ಹಣ ಬೇಡ ಅಂತ.
ಅವರೇ ಆಸ್ತಿ.
ಅವರೇ ಆಸ್ತಿ. ಹೌದು, 56 ಕೆಜಿ ಆಸ್ತಿ ಚಿನ್ನ ಇದೆ ನನ್ನ ಹತ್ರ ಹೇಳ್ಬೋದು ನಾನು. ನಿಜವಾಗ್ಲೂ ಇದು ಬರೀ ಭಾಷೆ ಮಾತಿಗಾಗಿ ಹೇಳಿದ್ದಲ್ಲ. ಈ 67 ಆಗಿ 68 ಆಗಲಿಕ್ಕೆ ಬಂದಿದೆ ನನಗೆ. ಈಗ ಸುಖವಾಗಿ ಬರ್ತಿದ್ದೇನೆ. ನನಗೆ ರಿಲೇಟಿವ್ ಬಡತನ ಅಂತ ಹೇಳ್ಬೋದೇ ಅಲ್ಲ, ನಾವು ಸಾಕಷ್ಟು ಚೆನ್ನಾಗಿ ಬರ್ತಿದ್ದೀವಿ.